ಭೂತೇಶ್ವರ ಅಥವಾ ಚೌಡೇಶ್ವರಿ ಇಬ್ಬರು ದೇವಸ್ಥಾನನೂ ಐತಿ.
ಒಂದು ಒಳ್ಳೆ ಸುಕ್ಷೇತ್ರವಾದಂತಹ.
ಕರುನಾಡು ಎಲ್ಲ ನಿನ್ನದು, ನೀ ತಂದ ವಿಜಯ ಸದಾ ನಮ್ಮದು. ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ, ನೆಲದಿಂದು ನೀ ನಮ್ಮ.
ಸರ್ವ ಕನ್ನಡ ಜನತೆಗೆ ಈ ಕನ್ನಡಿಗನ ಸ್ವಾಗತ. ನನ್ನ ಒಂದನೇ ವಿಡಿಯೋಕ್ಕೆ ಭಾಳ ಪ್ರೋತ್ಸಾಹ ಕೊಟ್ಟಿರಿ. ಇದು ನಂದು ಎರಡನೇ ವಿಡಿಯೋ, ಇದಕ್ಕೂ ಅಷ್ಟ ಪ್ರೋತ್ಸಾಹ ಕೊಡ್ತೀರಿ ಅಂತ ತಿಳ್ಕೊಂಡಿನಿ. ಈ ಪೂರ ವಿಡಿಯೋ ಬೇಕಂದ್ರೆ ನೆಕ್ಸ್ಟ್ ನೋಡ್ತೀರಿ. ನಾ ಇವತ್ತು ಹೊಂಟಿರೋದು ಹಾನಗಲ್ ಕಡೆ ಇರೋ ಭೂತಪ್ಪಜ್ಜ ಮತ್ತೆ ಚೌಡೇಶ್ವರಿ ದೇವಸ್ಥಾನಕ್ಕ. ಅಲ್ಲಿ ಹೋಗಿನ ಪೂರ ನಿಮಗೆ ತೋರಿಸ್ತೀನಿ.
A few moments later.
ಇವಾಗ ನಾವ್ ಎಲ್ಲಿ ಬಂದೇವ್ ಅಂತಂದ್ರೆ ಶ್ರೀ ಭೂತೇಶ್ವರ ದೇವಸ್ಥಾನಕ್ಕೆ. ಇದು ಎಲ್ಲಿ ಬರ್ತೈತೆ ಅಂದ್ರೆ ಹಾನಗಲ್ ಒಳಗ. ಹಾನಗಲ್ ಅಂತಂದ್ರೆ ಶ್ರೀ ಕುಮಾರಸ್ವಾಮಿ ಅವರ ತಪೋಭೂಮಿ ಆದ ಹಾನಗಲ್ಲಿಂದ ಕೇವಲ 6 ಕಿಲೋಮೀಟರ್ ಒಳಗೈತ್ರಿ ಇದು. ನಿಮಗೆ ಬರಬೇಕಾದ್ರೆ ನಾ ಆಮೇಲೆ ವಿಡಿಯೋ ಹಾಕ್ತೀನಿ, ಆ ಕಡೆ ಕ್ರಾಸ್ ನೋಡ್ಬೋದು. ಆ ಕ್ರಾಸ್ ಇಂದ ಏನಿದ್ರು 3 ಕಿಲೋಮೀಟರ್ ಒಳಗೈತಿ. ಒಳಗ್ ಹೋಗಿ ನಿಮಗೂ ದರ್ಶನ ಮಾಡ್ತೀನಿ, ನಾನು ದರ್ಶನ ಮಾಡ್ತೀನಿ, ಬರ್ರಿ.
ನೀರಾಗಲೇನಿನ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇನಿನ ನಿನ್ನ ಅಂದ ಚಂದ ತೋರಲು, ಮಂಜಾಗಲೇನಿನ ನಿನ್ನ ಕೋಪ ತಂಪು ಮಾಡಲು, ತೇರಾಗಲೇನಿನ ನಿನ್ನ ಹೊತ್ತುಕೊಂಡು ಹೋಗಲು, ಕೇಳದೆ ದೇವಿ ವರವ ಕೊಡಲು, ಹೊಗಳದೆ ನಾರಿ.
ಬಾ. ಇವಾಗ ನೋಡ್ತಿರ್ಬೋದು, ನಾವು ಮೇನ್ ಗುಡಿ ಒಳಗದ್ವಿ, ಗರ್ಭಗುಡಿ ಒಳಗ. ನಿಮ್ಗ ದೇವ್ರ ದರ್ಶನ ತೋರಿಸ್ತೀನಿ, ನೋಡ್ರಿ.
ಇವಾಗ ನೀವು ನೋಡ್ತಿರ್ಬೋದು, ಗುಡಿ ಅರ್ಚಕರ ಅದಾರ ನಮ್ ಜೊತೆ. ಅವ್ರಿಗೆ ಒಂದೆರಡು ಮಾತು ಮಾತಾಡ್ತೀನಿ, ಕೇಳ್ರಿ. ಅರ್ಚಕ್ರ, ಈ ಗುಡಿ ಬಗ್ಗೆ ಸ್ವಲ್ಪ ಏನಾದ್ರು ಹೇಳೋದಿದ್ರೆ?
ಇಲ್ಲಿ ಏನಿಲ್ರಿ, ಭಕ್ತರು ಬಂದಿರ್ತಾರಲ್ಲ, ಅವ್ರು ಪ್ರಾಬ್ಲಮ್ ಅಂತ ಬಂದಿರ್ತಾರ. ಅವ್ರದ್ದು ಏನ್ ಸಮಸ್ಯೆ ಇರ್ತೈತಲ್ಲ ಬೇಡ್ಕೊಂಡು, ನಮ್ದು ಈ ತರ ಸಮಸ್ಯೆ ಐತ್ ಅಂತ ಬೇಡ್ಕೊಂಡು ಬೀಗ ತರ್ತಾರೆ. ಬೀಗ ಎಲ್ಲ ಹಾಕಿರ್ ನೋಡ್ಬೋದು ಇಲ್ಲಿ ಎಲ್ಲ ನೀವು. ಬೀಗ ಐತಲ್ಲ, ಒಳಗಡೆ ಪೂಜೆ ಮಾಡ್ಸ್ಕೊಂಡು ಇಲ್ಲಿ ಬಂದು ಅವ್ರದ್ದು ಏನ್ ಕೋರಿಕೆ ಐತಲ್ಲ ಬೇಡ್ಕೊಂಡು ಹರಕಿ ಮಾಡ್ಕೊಂಡು ಬೀಗ ಹಾಕಿ ಹೋಗ್ತಾರೆ. ಅವ್ರು ಕೆಲಸ ನೆರವೇರಿನ ಅಂತ ಬಂದು ಈ ಬೀಗ ಹಾಕಿರ್ತಾರಲ್ಲ, ಬೀಗ ಓಪನ್ ಮಾಡಿ ಅವ್ರ ಏನ್ ಹರಕಿ ಬೇಡ್ಕೊಂಡಿರ್ತಾರಲ್ಲ, ಹರಕಿ ಮಾಡ್ಕೊಂಡು ಹೋಗ್ತಾರ ಅಷ್ಟೇ.
ಬೀಗ ನೀವು ಯಾವ್ದೇ ಚಾವಿ ತಂದು ಬೀಗ ಓಪನ್ ಮಾಡಿದ್ರು ಆಗ್ತದೆ.
ಅವ್ರ ಬೀಗ ಹಾಕಿ ಕೈ ಇಟ್ಕೊಂಡು ಹೋಗಿರ್ತಾರೆ ಅವ್ರ ಹತ್ರ. ಅವ್ರ ಕೈ ತಗೊಂಡ್ಬರ್ಬೇಕು ವಾಪಸ್. ತಗೊಂಬಂದು ಅವ್ರ ಕೈ ಹತ್ತಿದ ಬೀಗ ಓಪನ್ ಮಾಡೋದು.
ಆಮೇಲೆ ಇದು ಗುಡಿ ಮೊದ್ಲು ಹಳೇದಿತ್ತಂತ್ರಿ, ಅಂದ್ರ ಗಿಡದ ಬಡ್ಡಿ ಒಳಗಿತ್ತಂತ ಕೇಳ್ಪಟ್ಟಿದ್ದ ನಾನು. ಇದು ಸ್ಥಾಪನೆ ಆಗಿ ಎಷ್ಟ್ ದಿನ ಆಯ್ತು?
ಇದು ಸ್ಥಾಪನೆ ಆಗಿ ಈಗ ಸುಮಾರು ದಿನ ಆಯ್ತ್ರಿ. ಈಗ ಬೆಳಕಿಗೆ ಬಂದ್ ಒಂದ್ 20-25 ವರ್ಷ ಆತ. ನಾವ್ ಹಂಗ ಇಂಪ್ರೂವ್ ಹೆಂಗ ಅಮೌಂಟ್ ಬರ್ತೈತಲ್ಲ ಇಲ್ಲಿ ಬೇರೆ ಸರ್ಕಾರದಿಂದ ಆತು, ಯಾವುದೇ ಏನು ಇನ್ಕಮ್ ಇಲ್ಲ, ಎಲ್ಲ ಭಕ್ತರದ ಇದೆ. ಹಂಗಾಗಿ ನಾವ್ ಹೆಂಗ್ ಬರ್ತೈತಲ್ಲ ಹಂಗ ಇಂಪ್ರೂವ್ ಮಾಡ್ಕೊಂತ ಹೋಗ್ತಿದ್ವಿ ಅಷ್ಟೇ.
ಎಲ್ಲಾ ಭಕ್ತಾದಿಗಳ ಕೊಡುಗೆ.
ಭಕ್ತಾದಿಗಳ ಒಂದೊಂದ್ ರೂಪಾಯಿ ಕೂಡ್ಸಿ ಭಕ್ತಾದಿಗಳು, ಇಲ್ಲ ಬೇರೆ ಯಾರ್ದು ಏನಿಲ್ಲ.
ಭಕ್ತಾದಿಗಳ ಕೊಡುಗೆ ಅಂತೀವಿ. ಆಮೇಲೆ ಭೂತೇಶ್ವರ ಅಥವಾ ಚೌಡೇಶ್ವರಿ ಇಬ್ಬರು ದೇವಸ್ಥಾನನೂ ಐತಿ ಒಳಗ. ಆ ಸ್ವಲ್ಪ ಪವಾಡಗಳು ಏನ್ರ ನಡೀತಾವ ಅನ್ನೋದು?
ಅವಾರ್ಡ್ಗಳಂದ್ರ ಇಲ್ಲೇ ಅದ ಅವ್ರ ಕೆಲಸ ನಡ್ಸ್ಕೊಡೋದ್ರಿ. ಯಾವ ಒಳ್ಳೆ ರೀತಿಯಿಂದ ಕೆಲಸ ಆಗ್ಬೇಕಲ್ಲ ಆ ತರ ಕೆಲಸ ಆಗೋದಾಯ್ತು. ಮತ್ತೆ ಇಲ್ಲಿ ಒಳಗಡೆ ಎಲ್ಲ ನೋಡ್ಬೋದು ನೀವು, ನಿಮ್ ಕೆಲ್ಸ ಆಗ್ತಾವಿಲ್ಲ ಅಂತಂದ ಅಲ್ಲಿ ದೇವ್ರ ದುಂಡಿ ಮೂರ್ತಿ ಇರ್ತಾವ, ಎತ್ತಿ ಕೇಳ್ಕೋಬಹುದು. ಅದು ಆಗ್ತೈತೆ ಅನ್ನಂಗಿದ್ರೆ ಎದ್ ಬರ್ತೈತಿ, ಇಲ್ಲ ಅಂದ್ರೆ ಯಾವ್ದೇ ಕಾರಣಕ್ಕೂ ಎದ್ ಬರಲ್ಲ.
ಧನ್ಯವಾದಗಳು. ಮೊದ್ಲ ಭೂತೇಶ್ವರ ದೇವ್ರ ಪ್ರತಿಷ್ಠಾನ ಆಗಿದ್ದು ಈ ಗಿಡದ ಬಡ್ಡಿ ಒಳಗಂತ. ಈಗಿದ್ರದ ಪೂರ ಸುತ್ತಲೂ ಗುಡಿ ಕಟ್ಟಿದ್ರಿಂದ ಈ ಗಿಡ ಕಾಣಿಸಾಕಿಲ್ಲ ಅಷ್ಟೇ. ಬಟ್ ನೋಡ್ತಿರ್ಬೋದು ಇದು ಬಹಳ. ಇಲ್ಲಿ ಹಿಂದೆಲ್ಲ ನೀವು ನೋಡ್ತಿರ್ಬೋದು, ಮ್ಯಾಗ ನಾಮಫಲಕನ ಹಾಕ್ಯಾರ, ಬೀಗ ಹಾಕುವ ಸ್ಥಳ ಅಂತಂದ್ರ. ಇಲ್ಲಿ ನೀವು ಮನಸ್ಸೊಳಗೆ ಏನಾದ್ರೂ ಬೇಡ್ಕೊಂಡು ಚಲೋದಾಗ್ಲಿ ಅಂತಂದು ಇಲ್ಲಿ ಬಂದ್ ಬೀಗ ಹಾಕಿ ಹೋದ್ರೆ ಅದೇ ಚಲೋ ಆಗ್ತದಂತ ಇಲ್ಲಿ ಎಲ್ಲಾರು ಅದನ್ನೇ ಹೇಳ್ತಾರ. ಆಗ್ಲೇ ಅರ್ಚಕರು ಹೇಳಿದ್ ನೀವು ಗಮನ ಪಟ್ಟಿರ್ಬೋದು. ಇಲ್ಲಿ ಯಾರಾದ್ರೂ ಬೇಡ್ಕೊಂಡ್ ಚಾವಿ ಹಾಕಿದ್ರೆ ಎಲ್ಲರಿಗೂ ಸಕ್ಸಸ್ ಆಗ್ಯಾವಂತ, ಅಂದ್ರ ಎಲ್ಲರಿಗೂ ಚಲೋದಾಗೈತಂತ. ನಾನು ಒಂದ್ ಹಾಕಿನಿ, ನೋಡೋಣ ಮುಂದೆ ಏನ್ ಆಗ್ತದೆ. ಈಗ ತಾನ ನೀವು ನೋಡಿದ್ರಿ, ಮನಸ್ಸೊಳಗೆ ಏನ್ರ ಬೇಡ್ಕೊಂಡ್ರ ಆ ದುಂಡಿ ಮೂರ್ತಿಗಳನ್ನ ಮ್ಯಾಗ ಎಬ್ಸಿದ್ರೆ ಹೇಳ್ತಾವಂತ. ಅಕಸ್ಮಾತ್ ಆ ಕೆಲಸ ಆಗೋಂಗಿಲ್ಲ ಅಂತಿದ್ರ ಹೇಳಂಗಿಲ್ಲ. ಈಗ ನೀವು ಹಿಂದಿನ ವಿಡಿಯೋದಾಗ ನೋಡ್ದಂಗ ಎದ್ದಿಲ್ಲ. ಈಗ ಅಕಸ್ಮಾತ್ ಯಾರಾದ್ರೂ ಚಲೋದ್ ಬೇಡ್ಕೊಂಡು ಎಬ್ಸಿದ್ರೆ ಹೇಳ್ತಾವಂತ. 3 ಸತಿ ಎಬ್ಬಿಸ್ಬೇಕು.
Few moments later.
ಈ ಭೂತೇಶ್ವರ ಚೌಡೇಶ್ವರಿ ದೇವಸ್ಥಾನಕ್ಕ ಯಾವುದೇ ಗೌರ್ಮೆಂಟ್ ಇಂದ ಅನುದಾನ ಇಲ್ಲ. ಇಲ್ಲೆಲ್ಲ ನಡೆಯತ್ತಿದ್ರೆ ಟ್ರಸ್ಟ್ ಕಮಿಟಿ, ಆಮೇಲೆ ಭಕ್ತಾದಿಗಳ ಕೊಡುಗೆ. ಇಲ್ಲಿ ಬಂದವ್ರಿಗೆ ಎಷ್ಟು ಅನುಕೂಲತೆ ಮಾಡ್ಯಾರ ಅಂದ್ರ ಕಮಿಟಿ ಅವ್ರ ಉಳ್ಕೊಳ್ಳೋದಕ್ಕ ರೂಮ್ಸ್, ವಸತಿ ಗೃಹ ಮಾಡ್ರ. ಆಮೇಲೆ ಅಡಿಗೆ ಮನೆ ಅಂತಂದ್ ಒಂದು, ನಾವ್ ಏನಾದ್ರು ಹರಕೆ ಬೇಡ್ಕೊಂಡಿದ್ದಿತ್ತಂದ್ರ ಅಲ್ಲಿ ಹೋಗಿ ನಾವು ಅಲ್ಲಿ ಇಲ್ಲೇ ಬಂದು ಅಡಿಗೆ ಮಾಡ್ಕೊಂಡು ನಮ್ಗೆಲ್ಲರಿಗೂ ಭಕ್ತಾದಿಗಳಿಗೆ ಹಂಚಿ ನಾವು ಹರಕೆ ತೀರಿಸ್ಕೋಬಹುದು. ಆ ತರ ಇದು ಮಾಡ್ರ. ನೀವೆಲ್ಲ ಮ್ಯಾಗ್ ನೋಡ್ತಿರ್ಬೋದು, ರೂಮ್ಸ್ ಕಾಣಸಾತಿಲ್ಲ, ಹಿಂದಕ್ಕೆ ತೋರಿಸ್ತೀನಿ ನಿಮ್ಗ. ಆಮೇಲೆ ಹಿಂದಿನ ಅಡಿಗೆ ಮನೆನೂ ತೋರಿಸ್ತೀನಿ ಬರ್ರಿ. ಇವೆಲ್ಲ ಮ್ಯಾಗಿದ್ದಿದ್ದು ವಸತಿ ಗೃಹಗಳು. ಬಂದ ಭಕ್ತಾದಿಗಳಿಗೆ ಬಾಳ ಅಂದ್ರ ಬಾಳ ಅನುಕೂಲತೆ ಮಾಡಿಕೊಳತ್ತಾರ ಟ್ರಸ್ಟ್ ಕಮಿಟಿ ಅವರು. ಬಂದಿದ್ದ ಅನುದಾನನೆಲ್ಲಾನು ಇದಕ್ಕ ಖರ್ಚು ಮಾಡಿ ಬಾಳ ಅಂದ್ರ ಬಾಳ ಅನುಕೂಲತೆ ಮಾಡಿಕೊಡತ್ತಾರ. ನೋಡ್ತಿರ್ಬೋದು ನೀವು ಸುತ್ತಮುತ್ತ ಮೊದಲಿನಕ್ಕಿಂತ ಇವಾಗ ಎಷ್ಟು ಇಂಪ್ರೂವ್ಮೆಂಟ್ ಆಗೈತೆ ಅನ್ನೋದು. ಇದ ಚೌಡೇಶ್ವರಿ ಮತ್ತು ಭೂತೇಶ್ವರ ದೇವಸ್ಥಾನದ ಅಡಿಗೆ ಮನೆ ಅಂತ ಕರೀತಾರ. ಅಲ್ಲಿ ನೀವು ನಾಮಫಲಕವನ್ನು ನೋಡ್ತಿರ್ಬೋದು, ಅಮಾವಾಸ್ಯೆ ಹುಣ್ಣಿಮೆ ದಿನದಂದು ಇಲ್ಲಿ ಬಲಿ ಹರಕೆ ಇರುವುದಿಲ್ಲ ಅಂತ. ಆಮೇಲೆ ಉಳ್ಕಿದ ದಿನ ನೀವೇನಾದ್ರೂ ಬಲಿ ಹರಕೆ ಮಾಡಿದ್ರೆ ಮಾಡ್ಬೋದು. ಈಗ ಅಡಿಗೆ ಮನೆ ಒಳಗ್ ತೋರಿಸ್ತೀನಿ ಬರ್ರಿ. ಇಲ್ಲಿ ಕರ್ಕೊಂಡ್ ಬಂದಿದ್ದಕ್ಕೆ ನಿಮ್ಗೆ ಹೆಂಗ ಅನಿಸ್ತು?
ನೋಡ್ರಿ, ನೀವೊಂದು ಒಳ್ಳೆ ಸುಕ್ಷೇತ್ರವಾದಂತಹ ಭೂತಪ್ಪನ ದೇವಸ್ಥಾನಕ್ಕ ಮತ್ತೆ ಚೌಡೇಶ್ವರಿ ದೇವಸ್ಥಾನ ಕರ್ಕೊಂಡ್ ಬಂದಿರಿ. ಇವತ್ತಿಲ್ಲಿ ಇರುವಂತ ಜನ ಭಕ್ತರ ಸಂಖ್ಯೆ ನೋಡಿ ನನಗ ಒಂದು ಆಶ್ಚರ್ಯಕರವಾಗಿತ್ತು. ಇಂತ ಒಳ್ಳೆ ಒಂದು ದೇವಸ್ಥಾನಕ್ಕೆ ನಿಮ್ಗೆ ಕರ್ಕೊಂಡ್ ಬಂದಿದ್ದಕ್ಕ ಮತ್ತೆ ಇಲ್ಲಿರುವಂತ ಶಕ್ತಿ ನಮಗ ತಿಳಿಸ್ಕೊಟ್ಟಿದ್ದಕ್ಕ ನಿಮಗ ತುಂಬಾ ನಾ ಧನ್ಯವಾದಗಳನ್ನ ಹೇಳೋದಕ್ಕೆ ಬಯಸ್ತೇನೆ.
ಇಷ್ಟೊತ್ತು ನೀವು ನೋಡ್ದಂಗ ಭೂತೇಶ್ವರ ಮತ್ತು ಚೌಡೇಶ್ವರಿ ದೇವಸ್ಥಾನ ನಾ ತೋರ್ಸೀನಿ. ಅಕಸ್ಮಾತ್ ನಿಮ್ಗೂ ಅನುಕೂಲ ಇದ್ರೆ ನೀವು ಬರ್ರಿ. ಇಲ್ಲಿಗೆ ನಮ್ಮ ವಿಡಿಯೋ ಲಾಸ್ಟ್ ಆಗ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಈ ನಿಮ್ ಕನ್ನಡಿಗನ್ ಮರ್ಯಾಕ್ ಹೋಗ್ಬೇಡ್ರಿ.
ಬಳಿರ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ.